ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್. ದೇಶ ಕಂಡ ಅಪ್ರತಿಮ ನಾಯಕ, ಅಜಾತ ಶತ್ರು ಎಂದೇ ಹೆಸರಾದ ಮಾಜಿ ಪ್ರಧಾನಿಗಳು ದಿವಂಗತ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಅವರ 99ನೇ ಜನ್ಮದಿನವನ್ನು ಭಾರತೀಯ ಜನತಾ ಪಕ್ಷದ ವತಿಯಿಂದ ರಾಮದುರ್ಗ ತಾಲೂಕಾ ಆಸ್ಪತ್ರೆಯಲ್ಲಿ ಸರಳವಾಗಿ ಆಚರಿಸಿದರು. ತಾಲೂಕಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರುವಂಥ ಬಡ ರೋಗಿಗಳಿಗೆ ಹಣ್ಣು ಹಂಪಲ ಹಾಗೂ ಸಿಹಿ ತಿಂಡಿಗಳನ್ನು ಹಂಚುವ ಮೂಲಕ ಒಂದು ವಿಶೇಷ ರೀತಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಆಸ್ಪತ್ರೆಯ ವೈದ್ಯರು ಹಾಗೂ ಎಲ್ಲ ಸಿಬ್ಬಂದಿಗಳು ಮತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳಾದ ರಾಜೇಶ್ ಬೀಳಗಿ, ಡಾಕ್ಟರ್ KV Patil, Gangadhar Bhosle, Sridhar Muddi, ಇನ್ನೂ ಅನೇಕ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತು ಸುಶಾಸನ ದಿವಸ ಅಂತಂದು ನಾವು ಆಚರಣೆ ಮಾಡ್ತೀವಿ. ಆ ಒಂದು ಸುಶಾಸನ ದಿವಸ ಅಂತಂದ್ರೆ ಉತ್ತಮ ಆಡಳಿತ ದಿವಸ ಅಂತಂದು ಘೋಷಣೆ ಮಾಡಿದ್ದು. ಸುಶಾಸನ ದಿವಸ ಅಂತಂದ್ರೆ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಂತ ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬದ ಕೊಡುಗೆಯಾಗಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಸುಶಾಸನ ದಿವಸ ಅಂತಂದು ಆಚರಣೆ ಮಾಡುವಂಥದ್ದನ್ನು ನಾವು ಅನೇಕ ವರ್ಷಗಳಿಂದ ನಡೆಸುವಂತ ಬಂದ್ವಿ. ಮೊದಲನೇದಾಗಿ ನಮ್ಮ ಮಾಜಿ ಪ್ರಧಾನಿಗಳಾದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು 99ನೇ ಜನ್ಮ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಅವರಿಗೆ ಅರ್ಪಣೆ ಮಾಡ್ತಾ, ಅವರಿಗೆ ಕೋಟಿ ಕೋಟಿ ನಮನಗಳನ್ನು, ಪ್ರಣಾಮಗಳನ್ನು ಅರ್ಪಣೆ ಮಾಡ್ತಾ, ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿದ್ದಂಥ, ಸಮಯದ ಅಭಾವದಿಂದ ವೇದಿಕೆಯ ಮೇಲೆ ಆಸೀನರಾದಂಥ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ಮುಖಂಡರೇ ಹಾಗೂ ವೈದ್ಯಾಧಿಕಾರಿಗಳೇ, ಇಲ್ಲಿ ಆಗಮಿಸಿದಂಥ ನನ್ನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಆತ್ಮೀಯ ಪದಾಧಿಕಾರಿ ಬಂಧುಗಳೇ ಹಾಗೂ ಕಾರ್ಯಕರ್ತ ಬಂಧುಗಳೇ, 1924ರೊಳಗೆ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಮಧ್ಯಪ್ರದೇಶದ ಗ್ವಾಲಿಯರ್ ಒಳಗೆ ಜನಿಸ್ತಾರೆ. ಅವರ ಒಂದು ವಿದ್ಯಾಭ್ಯಾಸ BA ಮತ್ತು MA ಮುಗಿಸಿ ರಾಜ್ಯಶಾಸ್ತ್ರದೊಳಗೆ ಅವರ ಪರಿಣಿತಿಯನ್ನು ಹೊಂದಿಕೆಸೆ ಒಂದು ಸಮಾಜ ಸೇವೆ ಅಂತಂದ್ರೆ RSSನ ಒಂದು ಸಂಪರ್ಕದೊಳಗೆ ಬಂದ ಒಂದು ಸಮಾಜ ಸೇವೆಯನ್ನು ಆರಂಭ ಮಾಡ್ತಾರೆ. ಆ ಒಂದು ತಮ್ಮ ಬಾಲ ಇದ್ರೊಳಗನ ಒಂದು ಹೋರಾಟದ ಒಂದು ದಿಕ್ಸೂಚಿಯನ್ನು ಅವರ ತಮ್ಮೊಳಗೆ ಬೆಳೆಸ್ಕೊಂಡಿರ್ತಾರೆ. ಅಂತ ಒಂದು ಇದ್ರೊಳಗೆ ಸಂಘದ ಒಂದು ಆಶ್ರಯದೊಳಗೆ ಅವರು ಬೆಳೆದು ಬಂದು ಮುಂದೆ ಲಖನೌದಿಂದ 6 ಬಾರಿ MP ಆಗಿ ಒಂದು ಭಾರತ ದೇಶದ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವರು ಒಂದು ಇಚ್ಛೆ ಪಡ್ತಾರೆ. ಆಮೇಲೆ ಮುಂದವರು ಎಮರ್ಜೆನ್ಸಿ ಒಳಗೆ 1975ರೊಳಗೆ ಏನು ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿ ಘೋಷಣೆ ಮಾಡ್ತಾರೆ. ಆ ಟೈಮ್ದೊಳಗೆ ಇಲ್ಲೇ ನಮ್ಮ ಬೆಂಗಳೂರಿನ ಜೈಲಿನೊಳಗೆ ಅದ್ವಾನಿಯವರು ಜಯಪ್ರಕಾಶ್ ನಾರಾಯಣ ಅವರು, ಆಮೇಲೆ ಜಾರ್ಜ್ ಫರ್ನಾಂಡಿಸ್ ಅವರು, ಇಂಥ ಅನೇಕ ಮುಖಂಡರ ಜೊತೆಗೆ ನಮ್ಮ ಜೈಲುವಾಸವನ್ನು ಕೂಡ ಅವರು 2 ವರ್ಷ ಜೈಲುವಾಸ ಕೂಡ ಅನುಭವಿಸ್ತಾರೆ. ಅಂಥ ಒಂದು ಜೈಲುವಾಸದೊಳಗಿದ್ದಾಗ ಅನೇಕ ಅವರಿಗೆ ಬೇರೆ ಬೇರೆ ಮುಖಂಡರು ಅಲ್ಲಿ ಪರಿಚಯ ಕೇಸೆ ಎಲ್ಲರೂ ಅಲ್ಲಿ ಒಗ್ಗೂಡುವಂಥ ಒಂದು ಕಾರ್ಯ ಅಲ್ಲಿ ಆಗ್ತೈತೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅಂತ ಒಂದು ಟೈಮ್ದೊಳಗೆ ಎಮರ್ಜೆನ್ಸಿ ಮುಕ್ತಾಯ ಆದ್ಮೇಲೆ 1977ರೊಳಗೆ ಮುಕ್ತಾಯ ಆದ್ಮೇಲೆ ಬರುವಂಥ ಚುನಾವಣೆಯೊಳಗೆ ಎಲ್ಲರೂ ಒಂದು ಒಕ್ಕೂಟವನ್ನು ರಚಿಸಿಕೊಂಡ ಕೇಸೆ ಜನತಾ ಪಾರ್ಟಿ ಅನ್ನುವಂಥ ಒಂದು ಒಕ್ಕೂಟವನ್ನು ರಚಿಸಿಕೊಂಡ ಒಂದು ಅಧಿಕಾರಕ್ಕೆ ಬರ್ತಾರೆ. ಅಧಿಕಾರಕ್ಕೆ ಬಂದ ಮೇಲೆ ಸರ್ಕಾರ ರಚನೆ ಮಾಡಿ ಕೇಸೆ ಒಂದು ವಿದೇಶಾಂಗ ಸಚಿವರಾಗಿ ಕೂಡ ಕೇಸೆ ಅವರು ಸೇವೆಯನ್ನ ಸಲ್ಲಿಸಿದ್ದು ಒಂದು ಇತಿಹಾಸ. ಅದಾದ ನಂತರ 1988ರೊಳಗೆ ಎಲ್ಲರ ಒಂದು NDA ಅಂತ ಅನ್ನುವಂಥ ಒಂದು ಒಕ್ಕೂಟವನ್ನು ರಚನೆ ಮಾಡಿ ಕೇಸೆ 13 ದಿವಸ ಅವರ ಪ್ರಧಾನಮಂತ್ರಿ ಆಕಾರ. ಅದಾದ ನಂತರ 13 ತಿಂಗಳವರೆಗೆ ಪ್ರಧಾನಮಂತ್ರಿ ಆಗ್ತಾರೆ. ನಂತರ 1999ರಿಂದ 2004ರವರೆಗೆ 5 ವರ್ಷಗಳ ಸುದೀರ್ಘ ಒಂದು ಸೇವೆಯನ್ನ ಅವರು ನಮ್ಮ ಭಾರತ ದೇಶಕ್ಕೆ ಕೊಟ್ಟಿದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯವನ್ನ ಅಂತಂದ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಅದ್ರ ಜೊತೆಗೆ ಪ್ರಥಮವಾಗಿ ಮೂಲತಃ ಅವರು ಭಾರತೀಯ ಜನಸಂಘ ಅನ್ನುವಂಥದ್ದನ್ನ ಕಟ್ಟಿರ್ತಾರೆ. ಆ ಭಾರತೀಯ ಜನಸಂಘ ಕಟ್ಟುವ ಹೊತ್ನ್ಯಾಗ ಕಟ್ಟಿದಾಗ ಇಲ್ಲಿ ಹೆಂಗ ಕರ್ನಾಟಕದೊಳಗ ಯಡಿಯೂರಪ್ಪ ಮತ್ತು ಅನಂತಕುಮಾರ್ ಜೋಡಿ ಅಂತನ್ನುವಂಥದ್ದು ಹೆಂಗ ಹಂಗ ಅವಾಗ ವಾಜಪೇಯಿ ಮತ್ತು ಲಾಲ್ ಕೃಷ್ಣ ಅದ್ವಾನಿ ಅವರ ಜೋಡಿ ಅಂತಂದ್ರೆ ಅತ್ಯಂತ ಒಂದು ಪ್ರಸಿದ್ಧಿಯನ್ನ ಹೊಂದಿರತಕ್ಕಂಥದ್ದು. ಅಂತ ಒಂದು ಇದ್ರೊಳಗ ಸಂಕಷ್ಟದೊಳಗ ಕಾಲದೊಳಗ ಕೂಡ ಅವ್ರ ಹಿಂಜರಿಯದೆ ಅವತ್ತು ನಮ್ಮ ಇದ್ರೊಳಗ ಲೋಕಸಭೆಯೊಳಗ ಕೇವಲ 2 ಸೀಟ್ ಇದ್ದು ನಮ್ಮ. ಆದ್ರೆ 1980ರೊಳಗ ಭಾರತೀಯ ಜನಸಂಘವನ್ನ ಭಾರತೀಯ ಜನತಾ ಪಾರ್ಟಿ ಜೊತೆಗೆ ವಿಲೀನ ಮಾಡ್ಕೊಂಡು ಕೇಸಿ ನಮಗ 1988ರಾಗ 1980ರಿಂದ 86ಕ್ಕೆ NDA ಒಕ್ಕೂಟವನ್ನ ರಚನೆ ಮಾಡಿ ಕೇಸಿ ಎಲ್ಲ ಪಕ್ಷಗಳನ್ನ ಜೊತೆಯಾಗಿ ತೆಗೆದುಕೊಂಡು ಹೋಗಿ ಅವತ್ತ 303 ಸೀಟ್ಗಳನ್ನ ಪಡೆಯೋದ್ರ ಮುಖಾಂತರ ದೇಶದ ಅಧಿಕಾರ ಚುಕ್ಕಾಣಿಯನ್ನ ಹಿಡಿತಾರೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ ಬಂಧುಗಳೇ. ಅವರು ಒಂದು ಆಡಳಿತ ಅವಧಿಯೊಳಗೆ ನಮಗೂ ಅನೇಕ ಒಂದು ಯೋಜನೆಗಳನ್ನು ಕೊಟ್ಟಾರ ಅವರು.
ಮೊದಲ ಫಸ್ಟ್ ಭಾರತ ವಿಶ್ವಗುರು ಆಗಲಿಕ್ಕೆ ಮೊದಲೇ ಹೆಜ್ಜೆಯನ್ನು ಇಟ್ಟಂತ ಪ್ರಧಾನಮಂತ್ರಿ ಯಾರಾದ್ರೂ ಆಗಿದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತಂದ್ರೆ 1999ರೊಳಗೆ ಕಾರ್ಗಿಲ್ ಯುದ್ಧ ಆತು. ಅದಕ್ಕಿಂತ ಮುಂಚೆ ಪ್ರಧಾನಮಂತ್ರಿ ಆದ ಕೂಡಲೇ ಇವರು ಮಾಡಿದ್ದ ಏನಪ್ಪಾ ಅಂತಂದ್ರೆ ಭಾರತವನ್ನ ಇಡೀ ವಿಶ್ವಕ್ಕೆ ತೋರಿಸ್ಬೇಕನ್ನುವಂಥದ್ದನ್ನ ಇಚ್ಛೆ ಹೊಂದಿದಂಥ ಪ್ರಧಾನಿ ಅದು ರಾಜಸ್ಥಾನದೊಳಗೆ ಪೋಖ್ರಾನ್ ಅಣುಬಾಂಬವನ್ನ ಸ್ಫೋಟಿಸುವುದರ ಮುಖಾಂತರ ಭಾರತವು ಕೂಡ ಒಂದು ಶಕ್ತಿಶಾಲಿ ದೇಶ ಅನ್ನುವಂಥದ್ದನ್ನ ವಿಶ್ವಕ್ಕೆ ತೋರಿಸಿದ ಯಾವುದಾದ್ರೂ ಪ್ರಧಾನಮಂತ್ರಿ ಆಗಿದ್ದರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಅದ್ರ ಜೊತೆಗೆ ನಮ್ಮ ನೆರೆಹೊರೆಯ ದೇಶಗಳು ನಮ್ಮ ಜೊತೆ ಸೌಹಾರ್ದಯುತವಾಗಿ ಇರಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಒಂದು ಪಾಕಿಸ್ತಾನಕ್ಕೆ ಬಸ್ ಮೂಲಕ ಲಾಹೋರ್ ಯಾತ್ರೆಯನ್ನ ಮಾಡ್ತಾರೆ. ಅದು ಯಶಸ್ವಿ ಆಕೈತಿ. ಆದ್ರೆ ಮುಂದೆ ಬರುವಂತ ದಿನದೊಳಗೆ ಪಾಕಿಸ್ತಾನದ ಒಂದು ಕಾರ್ಗಿಲ್ ಯುದ್ಧ ಏನು ಸಾರ್ತಾರೆ, ಅವಾಗ ಮತ್ತೆ ಎಲ್ಲ ಸ್ಥಗಿತಗೊಳ್ತವೆ. ಆ ಒಂದು ಯುದ್ಧದೊಳಗೆ ನಮ್ಮ ವಾಜಪೇಯಿ ಅವರು ಮೇಲುಗೈ ಸಾಧನೆ ಮಾಡ್ತಾರೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಆಗ್ತಾ ಇದೆ ಬಂಧುಗಳೇ. ಅದ್ರ ಜೊತೆಗೆ ನಮ್ಮ ರೈತರ ಒಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿದಾಗ ಅವರಿಗೆ ಏನವರ ಬೆಳೆದಂತ ಇವರು ಎಲ್ಲ ತರಕಾರಿ ಆಯಿತು, ಏನ ಇಮಿಡಿಯೇಟ್ ಆಗಿ ಕೆಡುವಂಥ ದಿನಸುಗಳು ಸುರಕ್ಷಿತವಾಗಿ ಇಮಿಡಿಯೇಟ್ ಆಗಿ ನಮ್ಮ ದೊಡ್ಡ ದೊಡ್ಡ ಸಿಟಿಗೆ ಹೋಗಿ ಅವು ಬೇರೆ ಬೇರೆ ಪ್ರಾಂತಗಳಿಗೆ ಹೋಗ್ಬೇಕನ್ನುವಂಥ ದೃಷ್ಟಿಯಿಂದ ಗ್ರಾಮ ಸಡಕ್ ಯೋಜನೆಯನ್ನು ಕೊಟ್ಟಿದ್ದು ಯಾರಾದರೂ ಆಗಿದ್ರು ಅದು ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಅದ್ರ ಜೊತೆಗೆ ಬರೇ ಗ್ರಾಮದಿಂದ ಸಿಟಿಗೆ ಹೋಗುವುದಷ್ಟೇ ಅಲ್ಲ, ಬೇರೆ ಬೇರೆ ಸಂಪರ್ಕ ಸಾಧನೆ ಮಾಡಲಿಕ್ಕೆ ಅವರು ಪ್ರಮುಖವಾಗಿ.
ಭಾರತೀಯ ಜನತಾ ಪಕ್ಷದ ಮಾಜಿ ಈ ದೇಶದ ಪ್ರಧಾನಮಂತ್ರಿಗಳು, ದೇಶ ಕಂಡಂಥ ಅಜಾತ ಶತ್ರು, ವಿಶ್ವದ ಕಡೆಗೆ ಭಾರತವನ್ನು ನೋಡುವಂಥ ಪರಿಚಯವನ್ನು ಮಾಡಿಕೊಟ್ಟಂಥ ವಿಶಿಷ್ಟ ಸರಳತೆಯ ರಾಜಕಾರಣಿ, ಆದರ್ಶ ರಾಜಕಾರಣಿ ಅಟಲ್ ಬಿಹಾರಿ ವಾಜಪೇಯಿ ಅವರ 99ನೇ ಜನ್ಮ ದಿವಸವನ್ನು ಭಾಳ ಅದ್ಧೂರಿಯಿಂದ ಈ ಒಂದು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಭಾರತೀಯ ಜನತಾ ಪಕ್ಷದ ರಾಮದುರ್ಗ ಘಟಕದ ವತಿಯಿಂದ ಆಚರಿಸುವಂಥ ಸಂದರ್ಭದಲ್ಲಿ ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಭಾರತೀಯ ಜನತಾ ಪಕ್ಷದ ರಾಮದುರ್ಗ ಮಂಡಳದ ಅಧ್ಯಕ್ಷರು ಆತ್ಮೀಯರಾದಂಥ ರಾಜೇಶ್ ಬೀಳಗಿ ಅವರೇ, ಈ ಒಂದು ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಆದಂಥ ಆತ್ಮೀಯರಾದಂಥ ವರುಣ್ ಬೀಳಗಿ ಅವರೇ, ಚವ್ಹಾಣ್ ಅವರೇ ಮತ್ತು ಆತ್ಮೀಯರಾದಂಥ ಪುರಸಭೆಯ ಅಧ್ಯಕ್ಷರು ಆದಂಥ ಲೆಂಕೆ ಅವರು, ರಘುನಾಥ್ ಲೆಂಕೆ ಅವರೇ, ಚಿಕ್ಕರೇವಣ್ಣವರ ಅನುಪಸ್ಥಿತಿಯಲ್ಲಿ ಅವರ ಸೋದರಳಿಯರಾದಂಥ ಆತ್ಮೀಯರಾದಂಥ ರವಿ ದೇಶಮುಖ ಅವರೇ ಮತ್ತು ಜಿಲ್ಲಾ ಪ್ರಕೋಷ್ಠದ ವೇದಿಕೆ ಕಡೆಗೆ ವಿಜಯ್ ಗುಲ್ದಾರಿ ಅವರು ಬರಬೇಕು. ರವಿ ಹರಗೆ ಅವರೇ, ವಿಜಯ್ ಗುಲ್ದಾರಿ ಅವರೇ, ಇಲ್ಲಿ ನೆರೆದಿರುವಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಹಿರಿಯರೇ, ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ಬೋದು, ವಿವಿಧ ಹುದ್ದೆಗಳನ್ನು ಅಲಂಕರಿಸಿರುವಂಥ ಎಲ್ಲ ಸದಸ್ಯರುಗಳೇ, ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರ 99ನೇ ವರ್ಷದ ದಿನಾಚರಣೆಯನ್ನು ಆಚರಿಸಲಿಕ್ಕೆ ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಅವರ ದಿನಾಚರಣೆಯನ್ನು ಸರಳತೆಯಿಂದ ಆಗಿರ್ಬೋದು, ರೋಗಿಗಳಿಗೆ ಹಣ್ಣು ಹಂಪಲನ್ನ ವಿತರಿಸುವ ಮುಖಾಂತರ ಬಡವರ ಬಗ್ಗೆ ಕರುಣೆ ಇದ್ದಂಥ, ಕಾಳಜಿ ಇದ್ದಂಥ ವಿಶೇಷ ಪ್ರಧಾನಮಂತ್ರಿ ಅವರಿಗೆ ಒಂದು ನಾವು ಗೌರವವನ್ನು ಸಲ್ಲಿಸುವಂಥ ಈ ಸಂದರ್ಭದಲ್ಲಿ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಸಾಕಷ್ಟು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ನಮ್ಮ ಎಲ್ಲ ಭಾರತ ದೇಶದ ಬಡ ಜನರ ಸಲುವಾಗಿ, ರೈತರ ಸಲುವಾಗಿ, ಎಲ್ಲ ವರ್ಗದವರ ಸಲುವಾಗಿ ಸಾಕಷ್ಟು ಯೋಜನೆಗಳನ್ನು ಅವರು ದೇಶಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ನೀವು ನೋಡಿರ್ಬೋದು, ಕಳೆದ 70 ವರ್ಷಗಳಲ್ಲಿ ಏನು ಸುಧಾರಣೆ ಆಗದಂಥ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಮೊದಲು ಸಾರಿಗೆ ವ್ಯವಸ್ಥೆ ಸರಿಯಾಗಬೇಕು ನಮ್ಮಲ್ಲಿ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಚತುರ್ಭುಜ ರಸ್ತೆಯನ್ನು ಇಡೀ ಭಾರತದ ದೇಶ ಉದ್ದಗಲಕ್ಕೂ ದಕ್ಷಿಣ ಉತ್ತರ ಆಗಿರ್ಬೋದು, ಪೂರ್ವ ಪಶ್ಚಿಮ ಆಗಿರ್ಬೋದು, ಸಾಕಷ್ಟು ಸಂಪರ್ಕವನ್ನು ಕಲ್ಪಿಸುವಂಥ ಪ್ರಥಮ ಬಾರಿಗೆ ಯೋಜನೆಯನ್ನು ಹಾಕಿಕೊಂಡ್ರು. ಅದರ ಜೊತೆಗೆ ನೀರಾವರಿ ಸೌಲಭ್ಯ ಸಿಗಬೇಕು. ಈ ಭಾರತ ದೇಶ ರೈತರಿಂದ ಕೂಡಿದಂಥ ದೇಶ, ಈ ರೈತ ಈ ದೇಶದ ಬೆನ್ನೆಲುಬಂತ ಅರಿತುಕೊಂಡು ನೀರಾವರಿ ಯೋಜನೆ ಸಲುವಾಗಿ ಸಾಕಷ್ಟು ಅವರದೇ ಆದಂಥ ವಿಚಾರಗಳನ್ನು ಇಟ್ಕೊಂಡು ನದಿ ಜೋಡಣೆಯನ್ನ ಕಾರ್ಯಕ್ರಮವನ್ನ ಅವರು ತಮ್ಮಲ್ಲಿ ವಿಚಾರ ಮಾಡಿಕೊಂಡು ಬರುವಂತ ಮುಂದಿನ ದಿನಮಾನಗಳಲ್ಲಿ ಅವನ ಅನುಷ್ಠಾನಕ್ಕೆ ತರಬೇಕಂತ ಬಹಳ ಕಲ್ಪನೆ ಇಟ್ಟುಕೊಂಡಂತ ಅತ್ಯುತ್ತಮವಾದಂಥ ಈ ದೇಶದ ಪ್ರಧಾನಿಯನ್ನ ನಾವು ಇವತ್ತು ಅವರ ಜನ್ಮದಿನವನ್ನ ಇವತ್ತು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಅಂತ ಒಬ್ಬ ಸರಳ ಸಜ್ಜನಿಕೆಯ ರಾಜಕಾರಣಿ. ಯಾಕಂದ್ರೆ ಪಾರ್ಲಿಮೆಂಟಲ್ಲಿ ಇದ್ದಾಗ ಕೇವಲ ಎರಡು ಭಾರತೀಯ ಜನತಾ ಪಕ್ಷದ ಇಬ್ಬರು ಲೋಕಸಭಾ ಸದಸ್ಯರಿದ್ದಂಥ ಸಂದರ್ಭದಲ್ಲಿ ಅವರ ಸತತ ಪ್ರಯತ್ನ, ಸತತ ಹೋರಾಟ, ಜನಪರ ಕೆಲಸ ಇವನ್ನೆಲ್ಲ ಅವರ ಮಾಡಿದಂಥ ಸೇವೆಯನ್ನ ಭಾರತ ದೇಶ ಅರಿತುಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಭದ್ರ ಬುನಾದಿಯನ್ನ ಹಾಕಿರುವಂತಹ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಗೌರವವನ್ನ ಸೂಚಿಸುವಂತ ಕೆಲಸವನ್ನು ಮಾಡಬೇಕಾಗಿದೆ. ವಿಶೇಷವಾಗಿ ರಾಮದುರ್ಗ ತಾಲೂಕದ ಘಟಕ, ನಮ್ಮ ಭಾರತೀಯ ಜನತಾ ಪಕ್ಷದ ಘಟಕದಿಂದ ಬಡ ರೋಗಿಗಳಿಗೆ ಹಣ್ಣು ಹಂಪಲನ್ನ ವಿತರಣೆ ಮಾಡುವ ಮುಖಾಂತರ ನಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣಂತ ಹೇಳಿ ಮತ್ತು ಈ ಕಾರ್ಯಕ್ರಮದಲ್ಲಿ ಬಂದಂತ ಎಲ್ಲ ಕಾರ್ಯಕರ್ತರಿಗೂ, ವೇದಿಕೆ ಮೇಲಿರುವಂತಹ ಎಲ್ಲ ಪ್ರಮುಖರಿಗೂ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್.